ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ತೇರಳ್ಳಿ ಬೆಟ್ಟ ಅಂದರೆ ಒಳ್ಳೆಯ ಪ್ರಸಿದ್ಧವಾದಂಥ ಒಂದು ಸ್ಥಳ ಈ ಸ್ಥಳದಲ್ಲಿ ಆದಿಮ ಸಂಸ್ಥೆ ಉದ್ಭವವಾಗಿ ಆ ಸಂಸ್ಥೆ ವತಿಯಿಂದ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ಸಂಪ್ರದಾಯಗಳು ನಮ್ಮ ಪದ್ಧತಿಗಳನ್ನು ಯಾವ ರೀತಿಯಲ್ಲಿ ಕಾಪಾಡಿಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸಂಸ್ಥೆ ಇವತ್ತು ಉದ್ಭವವಾಗಿದೆ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳು ಬರೋದನ್ನು ನಾವೆಲ್ಲರೂ ಕಾದು ನೋಡ್ತಾ ಇದೀವಿ ಅದನ್ನು ವೀಕ್ಷಣೆಗಾಗಿ ಯಾವ ರೀತಿಯಲ್ಲಿ ಆಗಿದೆ ಅಂತ ಇವತ್ತು ನೋಡಿ ಹಾಗೆ ಉದ್ಘಾಟನೆ ಮಾಡಿ ಹೋಗೋಣ ಅಂತ ನಾವೆಲ್ಲರೂ ಇಲ್ಲಿಗೆ ಆಗಮಿಸಿದ್ವಿ ನಮ್ಮ ಹಿರಿಯರಾದಂಥ ನಜೀರ್ ಅಣ್ಣವರು ಹಾಗೆ ನಮ್ಮ ಎಮ್ ಎಲ್ ಸಿ ಆದಂಥ ಅನಿಲಣ್ಣವರು ನಮ್ಮ ಪ್ರಭಾಕರ್ ಅವರು ಹಾಗೆ ಹಿರಿಯರು ಪತ್ರಕರ್ತರು ಎಲ್ಲರೂ ಇದ್ದೀರ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ಚೇರ್ಮನ್ ಇದ್ದಾರೆ ಮುಖ್ಯವಾಗಿ ನಮ್ಮ ಸಿ ಎಮ್ ಅಣ್ಣವರು ನಮ್ಮ ಮುನಾಂಜಣ್ಣವರು ಎಲ್ಲರೂ ಇದ್ದಾರೆ ನಮ್ಮ ಎಲ್ಲ ಈ ಸಂಸ್ಥೆಯ ಎಲ್ಲ ಬಂಧುಗಳಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೀನಿ ಅಂದರೆ ಇವಾಗ ನಾನು ಮಾತಾಡೋದ್ರಲ್ಲಿ ಕೆಲವರಿಗೆ ಸ್ವಲ್ಪ ಆಗ್ಬೋದೇನೋ ಗೊತ್ತಿಲ್ಲ ಆದರೆ ನಾನು ಮಾತಾಡಬೇಕು ಅಂತ ಒಂದು ಸಲ ತೀರ್ಮಾನ ಆದಾಗ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಮಾತಾಡ್ತೀನಿ ಅದು ಯಾರು ಏನೇ ಅಂದರೂ ನಾನು ಮಾತಾಡ್ತೀನಿ ಅದನ್ನೆಲ್ಲ ಇಂಥ ಸಮಸ್ಥೆಗಳು ಇಂಥ ಒಂದು ಹಾದಿಮ ಅಂತ ಒಂದು ನಮ್ಮ ಕಲ್ಚರಲ್ ಪ್ರೋಗ್ರಾಮ್ಸನ್ನು ಮಾಡುವಂಥದ್ದು ನಮ್ಮ ಏನು ನಾಟಕಗಳಿದಾವೋ ಇದನ್ನೆಲ್ಲ ಕಾಪಾಡುವಂಥದ್ದು ಒಂದು ಸಮಸ್ಯೆ ಇದೆ ಅಂದರೆ ನಾವೆಲ್ಲರೂ ಇದನ್ನು ಮುಖ್ಯವಾಗಿ ನಮ್ಮ ತಂದೆ ತಾಯಿಗೆ ಏನು ಗೌರವವನ್ನು ಕೊಡ್ತೀವೋ ಆ ಗೌರವತ್ವವನ್ನು ಸ್ವೀಕರಣೆ ಮಾಡುವಂಥ ತಂದೆ ತಾಯಿ ಮಕ್ಕಳು ಯಾವ ರೀತಿ ಇರ್ತೋ ಈ ಹಾದಿಮ ಸಮಸ್ಯೆಗೂ ಆ ಗೌರವ ಗಣತೆಯನ್ನು ನಾವೆಲ್ಲರೂ ಕೊಡಬೇಕಾಗ್ತದೆ ಇದನ್ನೆಲ್ಲ ನಾವು ಕಳ್ಕೊಂಡ್ರೆ ಸಿಗುವಂಥದ್ದಲ್ಲ ಇದೆಲ್ಲ ನಮ್ಮ ಸಂಸ್ಕೃತಿ ನಮ್ಮ ಪದ್ಧತಿಗಳು ಕಳ್ಕೊಂಡ್ರೆ ಸಿಗುವಂಥದ್ದಲ್ಲ ಮೊದಲು ಊರುಗಳಲ್ಲಿ ಬಂದಾಗ ಊರುಗಳಲ್ಲಿ ನಾಟಕಗಳು ಮಾಡ್ತಾಯಿದ್ರು ಊರಲ್ಲಿರೋರೇ ನಾಟಕ ಮಾಡ್ತಾಯಿದ್ರು ಇದ್ದಾರೆ ಅವರವರೇಂದು ಅದಕ್ಕೊಂದು ಗುರುವಂತಿರೋರು ಅವರು ಬಂದ್ರೆ ಇವತ್ತು ಆ ಗುರುವರೆಲ್ಲ ಎಲ್ಲಿದ್ದಾರೋ ಗೊತ್ತಿಲ್ಲ ನಾಟಕ ಮಾಡೋರೆಲ್ಲ ಎಲ್ಲಿದ್ದಾರೋ ಗೊತ್ತಿಲ್ಲ ಆಮೇಲೆ ಈ ಸಂಕ್ರಾಂತಿ ಹಬ್ಬ ಬಂದಾಗ ನಮಗೆ ಎಂತಂದರೆ ಈ ಅಂತ ಬರ್ತಾ ಇದೆ ಗಂಗೆದಲು ಮ ಊರುಗಳಿಗೆ ಆ ಎತ್ತುಗಳೆಲ್ಲ ಮೇಲೆ ತೊಡೆ ಮೇಲೆ ನಿಂತ್ಕೊಳ್ಳೋದು ಆ ಎತ್ತುಗೆ ಹಸುಗೆ ಮದುವೆ ಮಾಡುವಂಥದ್ದು ಇಂಥದೆಲ್ಲ ನಾನು ಹುಡುಗನಾಗಿದ್ದಾಗ ನಮ್ಮ ಊರಲ್ಲೆಲ್ಲ ನೋಡ್ತಾ ಇದ್ವಿ ಇವತ್ತು ಅದೆಲ್ಲ ಕಾಣೆಯಾಗೋಗ್ಬಿಟ್ಟಿದೆ ಆದರೆ ಆ ಕಾ ಕಾಣೆಯಾಗದಂಗೆ ಇವತ್ತು ನಾವು ಇದನ್ನು ಈ ಸಂಸ್ಥೆ ಇದೆಯಲ್ಲ ಇಂಥ ಒಂದು ಸಂಸ್ಥೆಯಿಂದ ಅಂಥ ಒಂದು ಪದ್ಧತಿಗಳು ಇಂಥ ಇಂಥ ಕಲಾಚಾರಗಳು ಇಂಥ ಒಂದು ಸಾಂಸ್ಕೃತಿಕ ಹಾಡುಗಾರರು ಆಮೇಲೆ ನಮ್ಮ ಮ್ಯಾಜಿಕ್ ಶೋಗಳು ಇಂಥದ್ದು ಏನೇನಿದೆಯೋ ನಮ್ಮ ಕಲಾಚಾರ ನಮ್ಮ ಭಾರತ ದೇಶದ ಅದೆಲ್ಲ ಕಾಪಾಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ವಿತ್ ಇಂದ ಆದಿಮ ಸಂಸ್ಥೆಯಲ್ಲಿ ಮಾಡಬೇಕಾಗ್ತದೆ ಆದರೆ ಮೊನ್ನೆ ಒಂದು ದಿವಸ ನಾನು ಒಂದು ಸ್ಟೋರಿ ಹೇಳ್ತೇನೆ ರಷ್ಯಾದಲ್ಲಿ ಏನಾಗಿದೆ ನಮ್ಮ ಕಲ್ಚರನ್ನು ರಷ್ಯಾದವರು ಸೀರೆ ಉಟ್ಕೊಂಡು ಕುಂಕುಮ ಇಟ್ಕೊಂಡು ಮಲ್ಲಿಗೆ ಹೂವು ಇಟ್ಕೊಂಡು ಅವರು ದಾರಿಗಳಲ್ಲಿ ಓಡಾಡ್ತಾ ಇದ್ದಾರೆ ನಮ್ಮ ಕಲ್ಚರ್ ಅದು ಚಡ್ಡಿಗಳು ಹಾಕ್ಕೊಂಡು ಟಿ ಶರ್ಟ್ಗಳು ಹಾಕ್ಕೊಂಡು ಎಲ್ಲ ಓಡಾಡ್ತವ್ರೆ ಎಕ್ಸಾಂಪಲ್ಗೆ ಮೊನ್ನೆ ಶನಿವಾರ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಾನು ತಮಿಳ್ನಾಡು ದಿಂಡಿಗಲ್ಲಿಗೆ ಹೋಗಿ ಬಂದೆ ವಾಪಸ್ ಮೊನ್ನೆ ನೆನ್ನೆಲ್ಲ ನಿನ್ನೆ ಭಾನುವಾರ ಮೊನ್ನೆ ಶನಿವಾರ ರಾತ್ರಿ ಹನ್ನೆರಡು ಗಂಟೆನಲ್ಲಿ ಇಂದ್ರಾನಗರಲ್ಲಿ ಬರ್ತಾಯಿದ್ದೆ ನಾನು ಫೋನ್ ನೋಡಿಕೊಂಡು ಮೇಲ್ಸೆಲ್ಲ ಚೆಕ್ ಮಾಡ್ಕೊಂಡು ಫೋನ್ ಹನ್ನೆರಡು ಕರೆಕ್ಟಾಗಿ ಎಕ್ಸಾಕ್ಟ್ ಹನ್ನೆರಡು ಗಂಟೇಲಿ ಬಂದಾಯಿತು ಕೋರಮಂಗ್ಲ ದಾಟಿ ಬರ್ತಾ ಇದ್ದೆ ನೋಡಿದ್ರೆ ಕೋರಮಂಗ್ಲಾದಲ್ಲಿ ರಾತ್ರಿ ಹನ್ನೆರಡು ಗಂಟೆನಲ್ಲಿ ಟ್ರಾಫಿಕ್ ಜಾಮ್ ಅಲ್ಲಿ ರೋಡ್ ಮಾಡ್ತೀವಿ ಏನಪ್ಪ ಇದು ಟ್ರಾಫಿಕ್ ಜಾಮ್ ಇಷ್ಟೊತ್ತಲ್ಲಿ ಟ್ರಾಫಿಕ್ ಜಾಮ್ ಇದೆ ಅಂದ್ಕೊಂಡು ನಮ್ಮ ಡ್ರೈವರ್ ಹೇಳಿದೆ ನಿಧಾನವಾಗಿ ಹೋಗೋ ಏನೋ ಬ್ರಿಡ್ಜ್ಗಳೇನೋ ಕಟ್ತಾ ಇದ್ದಾರೆ ಎಲ್ಲಿ ಏನೇನಿದೆಯೋ ಗೊತ್ತಿಲ್ಲಪ್ಪ ಅಂತ ಹೇಳಿದೆ ಬರ್ತಾಯಿದ್ವು ಆ ಇಂದ್ರಾನಗರ್ ಎಂಟ್ರ್ ಆದಾಗ ನೋಡಿದ್ರೆ ಯಾರು ಹುಡುಗರು ಒಬ್ಬನ ಪ್ಯಾಂಟಿಂಗ್ ಮೇಲೆ ಹೋಗ್ಬಿಟ್ಟಿದೆ ಶರ್ಟಿಂಗ್ ಹೋಗ್ಬಿಟ್ಟಿದೆ ಹಿಂಗೆ ನಡ್ಕೊಂಡು ಹೋಗ್ತಾನೆ ಅದು ಏನು ಕಲ್ಚರೋ ಗೊತ್ತಿಲ್ಲ ಅವರು ಅದೇ ನಮ್ಮ ಹೆಣ್ಮಕ್ಳಲ್ಲಿ ಹಾಕ್ಕೊಂಡು ಟಿ ಶರ್ಟ್ಗಳು ಹಾಕ್ಕೊಂಡು ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ನಮ್ಮ ದೇಶದ ಕಲ್ಚರ್ ಏನಾಗಿದೆ ಆ ಕಲ್ಚರೆಲ್ಲ ಹೋಗಿರೋದಕ್ಕೆ ಕಾರಣ ಇಂಥ ಸಮಸ್ಯೆಗಳು ಇಲ್ಲದೆ ಇರೋದ್ರಿಂದ ಇಂಥ ಸಮಸ್ಯೆಗಳನ್ನು ನಾವು ಕಾಪಾಡ್ಕೋಬೇಕು ಈ ಸಮಸ್ಯೆಗಳನ್ನು ಕಾಪಾಡಿಕೊಂಡು ಆ ಕಲ್ಚರನ್ನು ಇಲ್ಲಿ ತೋರಿಸಿ ಅಂಥವ್ರನ್ನೆಲ್ಲ ಕರ್ಕೊಂಬಂದು ಇಲ್ಲಿ ತೋರಿಸ್ಬೇಕು ಮಲೇಷ್ಯಾದಲ್ಲಿ ಒಂದು ಪದ್ಧತಿ ಇದೆ ರಂಜಾನ್ ಹಬ್ಬದ ದಿವಸ ಯಾರು ಉಪವಾಸ ಇಲ್ಲದೆ ಊಟ ಮಾಡಿದ್ರೆ ಸಿಗಾಕೊಂಡ್ಬಿಟ್ರೆ ಅವ್ರಿಗೆ ಒಂದು ವ್ಯಾನ್ ಇದೆ ಆ ವ್ಯಾನ್ ಒಳಗಡೆ ಅವ್ರನ್ನ ನಿಲ್ಸಿಬಿಟ್ಟು ರೌಂಡ್ ಹೊಡಿತಾರೆ ಟೌನೆಲ್ಲ ಏನಂದರೆ ಇವ್ರ ದೇವ್ರ ಭಕ್ತಿಯನ್ನು ಇವ್ನ ಬಿಟ್ಬಿಟ್ಟಿದ್ದಾನೆ ಅದು ಎಲ್ಲ ನೋಡಬೇಕು ಅಂತ ವ್ಯಾನ್ ಓಪನ್ ಜೈಲ್ತಾರೆ ಅದು ವ್ಯಾನ್ ಅದರಲ್ಲಿ ಇಟ್ಕೊಂಡು ಟೌನೆಲ್ಲ ಸುತ್ತಿಸ್ತಾರೆ ಅವ್ರನ್ನ ಏನೇನು ಪದ್ಧತಿ ಇದೆಯೋ ಏನೇನು ಕಲ್ಚರ್ ಇದೆಯೋ ಅದನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಈ ಊರಿನವ್ರದ್ದು ಈ ಗ್ರಾಮಸ್ಥರದ್ದು ನಮ್ಮ ಭಾರತ ದೇಶದವ್ರದ್ದು ಇವತ್ತು ಎಷ್ಟೋ ಜನ ಇದಕ್ಕೋಸ್ಕರ ಇದ್ದಾರೆ ಇಲ್ಲೇನು ಯಾರಿಗೂ ದುಡ್ಡಕ್ಕೋಸ್ಕರ ಕೆಲಸ ಮಾಡ್ತಾ ಇಲ್ಲೋ ಯಾರೂ ಆಸ್ತಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ ಏನೋ ನಮಗೆ ಬರುತ್ತೆ ಅಂತ ಮಾಡ್ತಾ ಇರೋರಲ್ಲ ಇವತ್ತೆಲ್ಲರೂ ರಾತ್ರಿ ಹಗಲು ಇವತ್ತು ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲರಿಗೂ ಇನ್ವಿಟೇಷನ್ಸ್ ಕೊಟ್ಕೊಂಡು ನಮ್ಮ ಅವರು ಅಂಬರೀಷ್ ನಮ್ಮ ರಾಜಪ್ಪನವರು ವೆಂಕಟೇಶ್ ಅವರು ಎಲ್ಲ ನಮ್ಮ ಮುನೇಪ್ಪಣ್ಣವರು ಎಲ್ಲರೂ ಇನ್ವಿಟೇಷನ್ ಕೊಡ್ಸ್ಕೊಂಡು ಓಡಾಡ್ತಾ ಇದ್ದಾರಲ್ಲ ಏನಕ್ಕೋಸ್ಕರ ಓಡಾಡ್ತಾ ಇದ್ದಾರೆ ಅವ್ರ ಕಾರ್ಗೆ ಡೀಸೆಲ್ ಹಾಕ್ತಾ ಇರೋದು ಯಾರು ಅವ್ರ ಕಾರ್ ಸರ್ವಿಸ್ ಮಾಡಿಸ್ತಾ ಇರೋದು ಯಾರು ಅವ್ರು ಓಡಾಡಕ್ಕೆ ದುಡ್ಡೋರು ಅವ್ರ ಜಾಬಿಂದ ಹಾಕ್ಕೊಂಡು ಹೋಗ್ತಾ ಇರೋದು ಯಾರು ದುಡ್ಡು ಏನು ಕೊಟ್ಟಿಲ್ಲ ಯಾರೇನು ಮಾಡಿಲ್ಲ ಏನಕ್ಕೆ ಅವ್ರು ದುಡ್ಡು ಹಾಕ್ಕೊಂಡು ಅವ್ರು ಹೋಗ್ಬೇಕು ನಮ್ಮ ಸಂಸ್ಕೃತಿಯನ್ನು ಉಳಿಸೋಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಮಾತ್ರ ಏನೋ ಸಿಗುತ್ತೆ ಅಂತಲ್ಲ ಇಲ್ಲೇನಿದೆ ಸಿಗೋದಕ್ಕೆ ಏನೂ ಇಲ್ಲ ಅಂದರೆ ಏನೂ ಇಲ್ಲ ಅನ್ಕೋದು ಏನೂ ಇಲ್ಲ ಅಂದರೆ ನಮ್ಗೆ ಆಸ್ತಿ ಅಂತಸ್ತು ಏನೂ ಸಿಗಲ್ಲ ಆದರೆ ನೀವು ಕೋಟಿ ಕೊಟ್ಟು ಕೋಟಿ ರೂಪಾಯಿ ನಿಮ್ಮ ಹತ್ರ ದುಡ್ಡಿದ್ರೂ ಇಂಥ ಗಾಲಿ ಇಂಥ ವಾತಾವರಣ ನಿಮ್ಗೆ ಸಿಗೋದಿಲ್ಲ ಇಲ್ಲಿರುವಂಥ ಕಲ್ಚರ್ ನಿಮ್ಗೆ ಸಿಗೋದಿಲ್ಲ ಏನೇ ಆದ್ರೂ ಈ ಕಲ್ಚರನ್ನು ಉಳಿಸ್ಕೋಬೇಕು ನಾವು ಈ ಮರಗಳನ್ನ ಉಳಿಸ್ಕೋಬೇಕು ಈ ಗಿಡಗಳನ್ನು ಉಳಿಸ್ಕೋಬೇಕು ಇಂಥ ಒಂದು ಪದ್ಧತಿಗಳನ್ನ ಉಳಿಸ್ಕೋಬೇಕು ಈಗೆಲ್ಲ ಏನಾಗ್ಬಿಟ್ಟಿದೆ ಮೊದಲೆಲ್ಲ ಮನೆ ಒಳಗಡೆ ಒಂದು ಕರ್ವೇನು ಸೊಪ್ಪು ಗಿಡ ಇರೋದು ಹಣ್ಣು ಗಿಡ ಇರೋದು ಬೇವಿನ ಮರ ಇರೋದು ಇವಾಗೇನು ವಾಸ್ತುಗಳಂತೆ ಹಣ್ಣು ಗಿಡನೂ ಎತ್ತಾಚ ಹಾಕ್ಬಿಡ್ತಾರೆ ಕರುವೇಣ್ ಸೊಪ್ಪು ಎತ್ತಾಚೆ ಹಾಕ್ಬಿಡ್ತಾರೆ ಆಮೇಲೆ ಬೇವಿನ ಸೊಪ್ಪು ಮರನು ಮನೆ ಕಾಂಪೌಂಡ್ ಒಳಗಡೆ ಇರಬಾರ್ದು ಅಂತ ಇಷ್ಟು ದಿನ ಇದ್ದೋರೆಲ್ಲ ಬದುಕಿಲ್ವೇನು ಈ ದೇಶದಲ್ಲಿ ಸೊತೋಗಿದ್ರೆ ಅವರೆಲ್ಲ ಅವರೇ ಜಾಸ್ತಿ ದಿವಸ ಬದುಕಿದ್ದು ಯಾರ ಬೇವಿನ ಸೊಪ್ಪು ಮರ ಕಾಂಪೌಂಡಲ್ಲಿತ್ತು ಎಲ್ಲಿ ನಿಂಬೆಹಣ್ಣು ಗಿಡ ಕಾಂಪೌಂಡಲ್ಲಿತ್ತು ಎಲ್ಲಿ ನಮ್ಮ ಕರ್ವೇನ್ ಸೊಪ್ಪು ಕಾಂಪೌಂಡಲ್ಲಿತ್ತು ಅವರೇ ನೂರಾರು ವರ್ಷ ಬದುಕಿರೋದು ಎಂಬತ್ತು ತೊಂಬತ್ತು ಇದನ್ನೆಲ್ಲ ಯಾರು ಓಡ್ದು ಆಚೆ ಆಗ್ತದ್ರ ಐವತ್ತು ಅರವತ್ತು ಆರ್ಟ್ ಅಟ್ಯಾಕ್ ಡಮರ್ ಫಿನಿಶ್ ಆಗೋಯ್ತು ಕತೆ ಅವ್ರದ್ದು ಅದಕ್ಕೆ ನಮ್ಮ ದೇಶದಲ್ಲಿ ನಮ್ಮ ಕಲಾಚಾರಗಳನ್ನು ನಮ್ಮ ಪದ್ಧತಿಗಳನ್ನು ನಮ್ಮ ನಾಟಕಗಳನ್ನು ಹಾಡುಗಾರರನ್ನು ಬರೆಹಗಾರರನ್ನು ಎಲ್ಲರನ್ನು ನಾವು ಕಾಪಾಡ್ಕೋಬೇಕು ಅಂಥವ್ರಿಗೆ ಪ್ರೋತ್ಸಾಹ ಕೊಡಬೇಕು ನಾಲ್ಕು ಜನನ ಇಲ್ಲಿ ಕರ್ಕೊಂಡು ಬಂದು ನೋಡ್ರಿ ಆದಿಮ ಸಂಸ್ಥೆ ಅಂದರೆ ಏನು ನೀನು ಏನು ಕಲಿಬೇಕಂದ್ರು ಇಲ್ಲಿ ಬಂದು ಕಲಿ ನೀನು ಕಲಿಯೋಕ್ಕಾಗದೇ ಇದ್ರು ನೀನು ಬಂದು ಕೂತ್ಕೋ ಈ ಒಂದು ಸಂಸ್ಥೆಗಲ್ಲಿ ಈ ಹಾಡುಗಾರನ್ನ ಬರಹಗಾರನ ತಬಲಾ ಹೊಡೆಯೋಣ ಇವಾಗ ನಮ್ಮ ಸಿ ಎಮಣ್ಣವ್ರು ಹೇಳಬೇಕು ಅಂದು ಇವಾಗ ಇದೇನ ತಮಟೆ ಹೊಡೆಯೋದು ಮೊದಲು ಹೆಂಗಿತ್ತು ನಾ ಚರ್ಮದ ಹೊಡೆದ್ರೆ ಏಟು ಡಮಿಲ್ ನಮ್ಮೂರಲ್ಲಿ ಹೊಡೆದ್ರೆ ಪಕ್ಕದವ್ರಿಗೆ ಕೇಳಿಸೋದು ಇವಾಗ ಅದ್ಯಾವುದು ಗ್ಲಾಸ್ ಥರ ಪ್ಲಾಸ್ಟಿಕ್ ಏನು ಅದು ಪುಟ್ಕೋ ಪುಟ್ಕೋ ಪುಟ್ಕೊಂಡಿತ್ತು ಅದೇನು ಸೌಂಡೆ ಬರೋದಿಲ್ಲ ಅದು ಅದು ಹಳೇದು ನಮ್ಮ ಅಣ್ಣ ಅದು ಚೆನ್ನಾಗಿದೆ ಇಲ್ವಣ್ಣ ಅಳ್ಯೋದಂದ್ರೆ ಆ ಪದ್ಧತಿ ಅದು ಆ ತಮಟೆ ಹೊಡೆದ ತಕ್ಷಣ ಊರಲ್ಲಿ ನಾವು ಮಾಡಿ ಮೇಲೆ ಕುತ್ಕೊಂಡಲ್ಲಿ ನೋಡೋರು ಹಿಂಗೆ ಅನ್ನೋ ಮಾ ಅಲ್ಲಿಂದ ಧುಮ್ಕೊಂಡು ಅನ್ನಿಸ್ತಾ ಇತ್ತು ಇವತ್ತು ಅದು ಯಾವುದೋ ಪ್ಲ್ಯಾಸ್ಟಿಕ್ದ ಬಂದಿದ್ದು ಏನೂ ಇಲ್ಲ ಅದು ನಮ್ಮ ಕಲ್ಚರಣ್ಣ ಅದು ನಮ್ಮ ಪದ್ಧತಿಯನ್ನು ಈಗ ಬಂದಿರೋದು ಅದು ಬಂದ್ಬಿಟ್ಟು ಅದು ಬೇಡ ಹೊಸದ್ದು ಬೇಡ ಹುಡುಕಬೇಡ್ರಿ ಹಳೆದ್ದನ್ನು ಕಾಪಾಡ್ರಿ ಹಳೆಯದನ್ನು ಉಳಿಸ್ಕೊಳ್ರಿ ಕಲ್ಲು ಬಂಡೆ ಮರ ಗಿಡ ನೀರು ಕೆರೆ ರಾಜಕಾಲುವೆ ಇಂಥ ಒಂದು ಪದ್ಧತಿಗಳನ್ನು ನಾವು ಕಾಪಾಡ್ಕೋಬೇಕು ಆದಿಮ ಸಮಸ್ಯೆ ಅಂಥದನ್ನು ಇಲ್ಲೊಂದೇ ಅಲ್ಲ ಇಡೀ ಭಾರತ ದೇಶದಲ್ಲಿ ಉತ್ಪತ್ತಿ ಆಗಬೇಕು ಇದಕ್ಕೆ ಅಂತ ಸರ್ಕಾರ ಮುಂದೆ ಬರಬೇಕು ಇದಕ್ಕೆ ಅಂತ ಒಂದು ಯೂನಿವರ್ಸಿಟಿ ಆಗಬೇಕು ಇದಕ್ಕೆ ಅಂತ ಒಂದು ಸಮಸ್ಥೆನೇ ಇರಬೇಕು ಇಂಥದ್ದನ್ನು ಕಾಪಾಡೋದಕ್ಕಿಂತಲೇ ಒಂದು ಸಮಸ್ಥೆ ಇರಬೇಕಂತ ನಮ್ಮೊಂದು ಆಶೆ ಆಗಿದೆ ಖಂಡಿತವಾಗಲೂ ನಾವೆಲ್ಲ ಇದ್ರ ಜೊತೆಗೆ ಇದ್ದು ಇದನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗ್ತೇವೆ ನಾವೆಲ್ಲರೂ ನಿಮ್ಮ ಜೊತೆಗಿರ್ತೇವೆ ಎಲ್ಲ ಸರಿ ಎಲ್ಲರೂ ಸೇರಿ ಇದನ್ನು ಮುಂದುವರ್ಸ್ಕೊಂಡು ಹೋಗೋಣ ನಮ್ಮ ಮುಖ್ಯ ಮುಖ್ಯಮಂತ್ರಿಗಳು ಬಂದಾಗ ಇಂಥದ್ದನ್ನು ಸ್ವಾಮಿ ಅಂತ ಅವ್ರಿಗೂ ನಾವು ಮನವಿಯನ್ನು ಕೊಡೋಣ ಅಂತ ಹೇಳಿದ ಇವತ್ತು ನನ್ನ ಫುಲ್ ಖುಷಿ ಆಗ್ತಾಯಿದೆ ಆಸ್ತಿ ಇರ್ಬೋದು ಅಂತಸ್ತಿ ಇರ್ಬೋದು ಬಿಲ್ಡಿಂಗ್ ಇರ್ಬೋದು ಕಾರ್ ಇರ್ಬೋದು ಅಂದ್ಕೊಂಡಿದ್ದು ಕಾರ್ ತೊಗೋಬೋದು ಎಲ್ಲ ತೊಗೋಬೋದು ಆದರೆ ನೆಮ್ಮದಿ ಇಲ್ಲ ರೀ ಯಾರಿಗೂ ಯಾರಿಗೂ ನೆಮ್ಮದಿ ಇಲ್ಲ ಆದರೆ ಇಂಥ ಒಂದು ಜಾಗಕ್ಕೆ ಬಂದಾಗ ಇಂಥ ಒಂದು ಹಾಡುಗಾರನ ಇಂಥ ಕಲ್ಚರ್ ನೋಡಿದಾಗ ಎಲ್ಲ ನೆಮ್ಮದಿ ಎಲ್ಲವನ್ನು ಮರೆತು ನಾವು ಇಲ್ಲಿ ಬಂದು ಇಲ್ಲಿ ಕುತ್ಕೊಂಡ್ಬಿಡ್ತೀವಿ ಯಾವ ಕಡೆನೂ ಜ್ಞಾನ ಇರೋದೇ ಇಲ್ಲ ಆ ಜ್ಞಾನ ಇಲ್ಲೇ ಇಲ್ಲದಾಗೆ ನಮಗೆಲ್ಲ ಆತ್ಮಶಾಂತಿ ಸಿಗೋದು ಆತ್ಮಕ್ಕೆ ಒಳ್ಳೆ ಬುದ್ಧಿ ಬರೋದು ನಮ್ಮ ಒಳ್ಳೆಯ ರೀಜನ್ರೇಷನ್ ಆಗುತ್ತೆ ಎಲ್ಲ ತಲೆ ಎಲ್ಲ ಇಂಥದ್ದೆಲ್ಲ ಆಗಬೇಕಂದ್ರೆ ಇಲ್ಲಿ ಆವಾಗ ಅವಾಗ ಬಂದು ಕೂತ್ಕೋಬೇಕು ಇದು ಬರೀ ಕುತ್ಕೊಳ್ಳೋದಲ್ಲ ಇಂಥ ಕಲಾಚಾರ ಇವರಿಗೆಲ್ಲ ಬೆಂಬಲವನ್ನು ಕೊಡಬೇಕು ಇಲ್ಲಿ ಏನು ನಮ್ಮ ಹಳೆಯ ಕಲಾಚಾರಗಳಿದಾವೋ ಅದನ್ನೆಲ್ಲ ಸಪೋರ್ಟ್ ಮಾಡಿ ಈ ಜಾಗದಲ್ಲಿ ನಾವು ಮಾಡುವಂಥ ಕೆಲಸ ಮಾಡಬೇಕು ಅನ್ನೋದೇ ನನ್ನ ಆಸೆ ಆಗಿದೆ ಖಂಡಿತವಾಗ್ಲೂ ನಾವೆಲ್ಲರೂ ನಿಮ್ಮ ಜೊತೆಗಿರ್ತೇವೆ ಆದಿಮ ಜೊತೆಗೆ ನಾವೆಲ್ಲರೂ ಇರೋಣ ಆದಿಮನ ಇನ್ನೂ ಅಷ್ಟು ಮಟ್ಟಿಗೆ ಬೆಳೆಸೋಣ ಇಡೀ ಭಾರತ ದೇಶದಲ್ಲಿ ನಮ್ಮ ಕಲ್ಚರನ್ನು ಉಳಿಸೋಣ ಆ ಕಲ್ಚರು ನಮ್ಮ ಪದ್ಧತಿಗಳನ್ನು ಉಳಿಸ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾ ಇವತ್ತು ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನು ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಹಾದಿಮ ಸಂಸ್ಥೆ ಎಲ್ಲ ಸಂಸ್ಥಾಪಕರಿಗೂ ಅದರಲ್ಲಿರ್ತಕ್ಕಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದಲಗಳೆಲ್ಲ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು